ಶ್ರೀ ಗುರು ಚರಿತ್ರೆ 46ನೇ ಅಧ್ಯಾಯ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಾಮಧಾರಕ ಹಿಪ್ಪರಿಗೆಯಲ್ಲಿದ್ದ ಗುರುಭಕ್ತರು ಒಂದು ಸಲ ಗುರುಗಳಿಗೆ ವಿನಂತಿಸಿಕೊಂಡು ಅವರನ್ನು ತಮ್ಮ ಊರಿಗೆ ಪಾದಪೂಜೆಗಾಗಿ ಕರೆದೊಯ್ದರು. ಅಲ್ಲಿ ಗುರುಪೂಜೆಯು ಒಳ್ಳೆ ವಿಜೃಂಭಣೆಯಿಂದ ನಡೆಯುವುದಿತ್ತು. ಆ ಊರಲ್ಲಿ ನರಕೇಸರಿ ಎಂಬ ಹೆಸರಿನ ಪ್ರಸಿದ್ಧ ಕವಿಯಿದ್ದನು. ಆತನು ಆ ಗ್ರಾಮದ ಕಲ್ಲೇಶ್ವರನ ಪರಮಭಕ್ತನಾಗಿದ್ದನು. ಕಲ್ಲೇಶ್ವರನ ಮೇಲೆ ಬಹಳಷ್ಟು ಪದ್ಯಗಳನ್ನು ರಚಿಸಿ ಆತನು ಕೀರ್ತಿ ಪಡೆದಿದ್ದನು. ಹೀಗಿರಲು ಆ ಗ್ರಾಮದ ಭಕ್ತರು ನರಕೇಸರಿಯ ಬಳಿಗೆ ಹೋಗಿ, ಇಂದು ನಮ್ಮ ಗುರುಗಳ ಪೂಜೆ ಇಟ್ಟುಕೊಂಡಿದ್ದೇವೆ, ಅವರಿಗೆ ಸಂಗೀತದ ಮೇಲೆ ಬಹಳ ಪ್ರೀತಿ, ಅದಕ್ಕಾಗಿ ನೀವು ಕೆಲವೊಂದು ಸ್ತುತಿಪರವಾದ ಪದ್ಯಗಳನ್ನು ಬರೆದುಕೊಡಬೇಕು ಎಂದು ವಿನಂತಿಸಿಕೊಂಡರು. ಆದರೆ ನರಕೇಸರಿಯು, ನಾನು ಕಲ್ಲಿನಾಥನಿಗೆ ನನ್ನ ನಾಲಿಗೆಯನ್ನು ಅರ್ಪಣ ಮಾಡಿಬಿಟ್ಟಿದ್ದೇನೆ, ಅಂದ ಮೇಲೆ ಬೇರೆ ದೇವತೆಗಳನ್ನಾಗಲಿ ನರರನ್ನಾಗಲಿ ಸ್ತುತಿಸಿ ಬರೆಯುವುದು ನನ್ನಿಂದಾಗದು ಎಂದು ನಿಷ್ಠೂರವಾಗಿ ಹೇಳಿ ಕಳಿಸಿಬಿಟ್ಟನು. ಈ ಸಮಾಚಾರವು ಗುರುಗಳಿಗೆ ಗೊತ್ತಾಯಿತು. ಅಂದು ಪೂಜೆಗೆಂದು ಕಲ್ಲೇಶ್ವರನ ಗುಡಿಗೆ ಹೋದಾಗ ನರಕೇಸರಿಗೆ ಒಮ್ಮಿಂದೊಮ್ಮೆಲೆ ನಿದ್ರೆ ಆವರಿಸಿತು. ನಿದ್ರೆಯಲ್ಲಿ ಆತನಿಗೆ ಗುರುಗಳು ಕಲ್ಲೇಶ್ವರನ ಮೇಲೆ ಕುಳಿತಿರುವಂತೆಯೂ ತಾನು ಅವರ ಪೂಜೆ ಮಾಡುತ್ತಿರುವಂತೆಯೂ ಸ್ವಪ್ನ ಕಂಡನು. ಸ್ವಪ್ನದಲ್ಲಿ ಗುರುಗಳು ಆತನಿಗೆ, ನಾವು ಮನುಷ್ಯರು ಅಂದ ಮೇಲೆ ವಿನಾಕಾರಣ ನಮ್ಮನ್ನೇಕೆ ಪೂಜಿಸುವಿ ಎಂದು ಕೇಳದಂತಾಯಿತು. ನರಕೇಸರಿಗೆ ತಟ್ಟನೆ ಎಚ್ಚರವಾಯಿತು. ತನ್ನ ತಪ್ಪಿನ ಅರಿವಾಯಿತು. ಧಾವಿಸಿ ಬಂದು ಗುರುಗಳ ಅಡಿದಾವರೆಗಳ ಮೇಲೆ ಹೊರಳಾಡುತ್ತಾ, ನನ್ನಿಂದ ತಪ್ಪಾಯಿತು ಗುರುವೇ, ನೀವೇ ಕಲ್ಲೇಶ್ವರರೆಂಬುದನ್ನು ಅರಿಯದೆ ಅಪರಾಧ ಮಾಡಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ನಿಮ್ಮ ಶಿಷ್ಯ ವರ್ಗದಲ್ಲಿ ಸೇರಿಸಿಕೊಳ್ಳುವ ಕೃಪೆ ಮಾಡಬೇಕು ಎಂದು ಪ್ರಾರ್ಥಿಸಿಕೊಳ್ಳತೊಡಗಿದನು. ಶ್ರೀ ಗುರುವು, ನೀನು ನಮ್ಮನ್ನು ನಿಂದಿಸಿದಿ, ಈಗ ನಿನಗಾಗಿಯೇ ಧಾವಿಸಿ ಬಂದು ಚರಣಗಳ ಮೇಲೆ ಹೊರಳಾಡುತ್ತಿರುವಿ, ಇದಕ್ಕೆ ಕಾರಣವೇನು ಎಂದು ಪ್ರಶ್ನೆ ಮಾಡಿದರು. ಆಗ ಆತನು, ಗುರುವೇ, ಈ ದಿವಸ ಪೂಜೆಗೆಂದು ಕಲ್ಲೇಶ್ವರನ ಗುಡಿಗೆ ಹೋದಾಗ ಲಿಂಗಸ್ಥಾನದಲ್ಲಿಯೇ ನಿಮ್ಮನ್ನು ನೋಡಿದೆನು. ನೀವೇ ಪ್ರತ್ಯಕ್ಷ ಕಲ್ಲೇಶ್ವರರೆಂದು ನನಗೀಗ ಜ್ಞಾನೋದಯವಾಗಿದೆ. ಗುರುನಾಥ, ಇಂದಿಗೆ ನನ್ನ ಜನ್ಮ ಸಾರ್ಥಕವಾಯಿತು. ನನ್ನ ಕಲ್ಲೇಶ್ವರನು ನಾನಿದ್ದನಲ್ಲಿಗೆ ಹುಡುಕಿಕೊಂಡು ಬಂದಿರುವಾಗ ನಿಮ್ಮ ಚರಣ ಸೇವೆಯಿಂದ ನಾನಿನ್ನೂ ದೂರಲಾಗಲಾರೆ ಎಂದು ಕಳಕಳಿಯಿಂದ ನುಡಿದನು. ಅದಕ್ಕೆ ಗುರುಗಳು, ನಿನ್ನ ಕಲ್ಲೇಶ್ವರನು ನಮಗೂ ಶ್ರೇಷ್ಠನೇ ಆಗಿದ್ದಾನೆ. ನೀನು ದಿನಾಲೂ ಆತನನ್ನು ಪೂಜಿಸು, ಆತನನ್ನು ಪೂಜೆ ಮಾಡು, ನಾನು ಆತನಲ್ಲಿಯೇ ಇದ್ದೇನೆ ಎಂದು ನುಡಿದರು. ಅದಕ್ಕೆ ನರಕೇಸರಿಯು, ಪ್ರತ್ಯಕ್ಷ ಪರಮಾತ್ಮನಾಗಿರುವ ನಿಮ್ಮನ್ನು ಬಿಟ್ಟು ಇನ್ನು ಮೇಲೆ ನಾನೇಕೆ ಆ ಕಲ್ಲೇಶ್ವರನನ್ನು ಪೂಜಿಸಲಿ? ನೀವೇ ಕಲ್ಲೇಶ್ವರರು, ನಾನು ನಿಮ್ಮ ಚರಣಗಳ ಬಿಟ್ಟಿರಲಾರೆ ಎಂದು ಹಠ ಮಾಡಿ ಗುರುಗಳ ಸೇವೆ ಮಾಡುತ್ತಾ ಅವರ ಹತ್ತಿರವೇ ಇರತೊಡಗಿದನು. ಅಲ್ಲದೆ ಗುರುಗಳ ಲೀಲೆಗಳ ಬಗ್ಗೆ ಅಸಂಖ್ಯಾತ ಪದ್ಯಗಳನ್ನು ರಚಿಸಲು ಆತನ ಕೀರ್ತನೆಗಳು ಗುರುಗಳ ಕೀರ್ತನೆಯನ್ನು ನಾಡಿಗೆಲ್ಲ ಉತ್ತರಿಸಿದೆನೆಂದು ನಾಮಧಾರಕನಿಗೆ ಸಿದ್ಧಮುನಿಯು ಹೇಳಿದನೆಂಬಲ್ಲಿಗೆ ಸಾರರೂಪ ಶ್ರೀ ಗುರುಚರಿತ್ರೆಯ 46ನೇ ಅಧ್ಯಾಯವು ಮುಕ್ತಾಯವಾಯಿತು. ಹರಿ ಓಂ.